ಮನೆ ಕಟ್ಟುವಾಗ ಆಗುವಂಥ ಮಿಸ್ಟೇಕ್ಸ್ ಒಂದು ಕಡೆ ಆದರೆ, ಮನೆ ಕಟ್ಟಿದಾದ ಮೇಲೆ ನೆಗ್ಲಿಜೆನ್ಸಿಂದ ಉಂಟಾಗುವ ಮಿಸ್ಟೇಕು ಆಗಿದೆ. ನೋಡಿ, ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದ ಮೇಲೆ ಈ ರೀತಿ ಕಾಲಮ್ಸ್ಗಳನ್ನು ನಾವು ಅಟ್ಮಾಸ್ಫಿಯರ್ಗೆ ಅಥವಾ ಓಪನ್ ಎನ್ವೈರ್ಮೆಂಟ್ಗೆ ಈ ಥರ ಬಿಡಬಾರ್ದು. ಇದರಿಂದ ನೀವು ನೋಡ್ಬೋದು, ಸ್ಟೀಲ್ ಕರೋಡ್ ಆಗಿ ರಸ್ಟ್ ಫಾರ್ಮೇಷನ್ ಆಗಿ ಹೇಗೆ ವಿಸಿಬಿಲಿಟಿಯಲ್ಲಿ ಗೊತ್ತಾಗ್ತಿದೆ ಅಂತ ನಿಮಗೆ. ಸ್ಟೀಲ್ ಕರೋಷನ್ ಸ್ಟಾರ್ಟ್ ಆದಮೇಲೆ ಮೇಲ್ಮೈಯಲ್ಲಿ ರಸ್ಟಿಂಗ್ ಕೂಡ ಫಾರ್ಮೇಷನ್ ಆಗ್ತಾ ಹೋಗುತ್ತೆ. ಇದು ನಿಮ್ಮ ಪಿಲ್ಲರ್ ಒಳಗಡೆ ಪೆನೆಟ್ರೇಟ್ ಆಗ್ತಾ ಹೋಗುತ್ತೆ. ಕ್ರ್ಯಾಕ್ಸ್ ಫಾರ್ಮೇಷನ್ ಆಗಿ concrete ಜೊತೆ ಆದಂಥ ಬಾಂಡಿಂಗ್ ಕೂಡ ಕಳ್ಕೊಳ್ಳುತ್ತೆ. ಇದರಿಂದ ನಿಮಗೆ ಸೇಫ್ಟಿ ಹಾಗೂ ಸ್ಟ್ರಕ್ಚರಲ್ ಸ್ಟೆಬಿಲಿಟಿ ಕೆಟ್ಟೋಗುತ್ತೆ ಬಿಲ್ಡಿಂಗ್ದು. ಇದನ್ನ ನಿಮ್ಗೆ ಈಸಿಯಾಗಿ ಅರ್ಥ ಮಾಡಿಸೋದಾದರೆ, ಕರೋಷನ್ನ ಒಂದು ಡಿಸೀಸ್ ಅಂತ ಅಂದ್ಕೊಂಡ್ರೆ ನಾವು, ರಸ್ಟಿಂಗ್ ಅದರದ್ದು ಸಿಂಪ್ಟಮ್ಸ್ ಆಗಿದೆ. Corrosion layer by layer pass ಆಗ್ತಾ ಹೋಗುತ್ತೆ ಸ್ಟೀಲ್ ಒಳಗಡೆ. ಸ್ಟೀಲ್ ಸ್ಟ್ರೆಂತ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಲೇಟರ್ ಆನ್ ಪಿಲ್ಲರ್ಗೆ ಅಫೆಕ್ಟ್ ಆಗುತ್ತೆ. ನಿಮ್ಮದು ಮೇಲೆ ಮನೆ ಕಟ್ಟುವ ಉದ್ದೇಶ ತಡವಾಗಿ ಇದ್ದಲ್ಲಿ ನೀವು ಕಾಲಮ್ಸ್ನ ಈ ಥರ ಬಿಡಬೇಡ್ರಿ. ಸಫಿಷಿಯೆಂಟ್ ಲ್ಯಾಪ್ ಲೆಂತ್ ಬಿಟ್ಕೊಂಡು ಅದಕ್ಕೆ ಡಮ್ಮಿ concrete ಅಥವಾ ಇಟ್ಟಿಗೆಗಳನ್ನು ನಡುವೆ ತುಂಬಿಸಿ ಮೇಲ್ಮೈಯಿಂದ ಪ್ಲಾಸ್ಟರಿಂಗ್ ಮಾಡಿದರೂ ನಡೆಯುತ್ತೆ. ಅಟ್ಮಾಸ್ಫಿಯರ್ಗೆ ಅಥವಾ ಓಪನ್ ಎನ್ವೈರ್ಮೆಂಟ್ಗೆ ಈ ರೀತಿ ಎಕ್ಸ್ಪೋಸ್ ಆಗೋದನ್ನು ನೀವು ತಡೆದ್ರೆ ಸಾಕು. ಮತ್ತೆ ನೀವು ಯಾವಾಗ ಮೇಲ್ಗಡೆ ಕಟ್ಟೋ ಪ್ಲ್ಯಾನ್ ಆಗುತ್ತೆ, ಆವಾಗ ನೀವು ಇದನ್ನು ಬಿಡಿಸ್ಕೊಂಡು ಲ್ಯಾಪಿಂಗ್ ಲೆಂತ್ ತಗೊಂಡು ಫರ್ದರ್ ಸ್ಟೀಲ್ನ column ಕಟ್ಕೊಂಡು ಮತ್ತೆ concrete ಹಾಕೊಂಡು ನೀವು ಮುಂದೆ ಒರೆಸ್ಬೋದು. ಆದರೆ ಈ ರೀತಿ ಓಪನ್ ಆಗಿ ಮಾತ್ರ ಯಾವತ್ತೂ ಬಿಡಬೇಡಿ. ಇದು ನಿಮ್ಮ ಸ್ಟ್ರಕ್ಚರಲ್ ಸ್ಟೆಬಿಲಿಟಿಗೆ ತುಂಬ ಹಾನಿಕಾರಕ. ಧನ್ಯವಾದಗಳು.